ಒಮ್ಮೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂಸತ್ ಭವನದಿಂದ ಹೊರಗಡೆ ಬರುತ್ತಿರುವಾಗ ತುಂಬಾ ಖುಷಿಯಿಂದ ಬರ್ತಿರ್ತಾರೆ. ಇದನ್ನ ನೋಡಿದಂತಹ ಆಚಾರ್ಯ ಕೃಪಲಾನಿ ಅವರು ಅಂಬೇಡ್ಕರ್ ಅವರನ್ನ ಕೇಳ್ತಾರೆ, ಏನು ನೀವು ಇಷ್ಟೊಂದು ಖುಷಿಯಾಗಿದ್ದೀರಿ, ನಿಮ್ಮ ಖುಷಿಗೆ ಕಾರಣವೇನು ಅಂತ ಕೇಳ್ತಾರೆ. ಆಗ ಅಂಬೇಡ್ಕರ್ ಅವರು ಹೇಳುತ್ತಾರೆ, ಮೊದಲು ರಾಣಿಯ ಹೊಟ್ಟೆಗಿಂದಲೇ ರಾಜನು ಹುಟ್ಟಿಕೊಳ್ಳುತ್ತಿದ್ದ, ಈಗ ನಾನು ಆ ವ್ಯವಸ್ಥೆಯನ್ನ ಬದಲಾಯಿಸಿದ್ದೇನೆ. ರಾಜನು ರಾಣಿಯ ಹೊಟ್ಟೆಯಲ್ಲ, ಮತದಾನದ ಪೆಟ್ಟಿಗೆಯಲ್ಲಿ ಹುಟ್ಟಿಕೊಳ್ಳುತ್ತಾನೆ, ಅದಕ್ಕಾಗಿ ನಾನು ಖುಷಿಯಾಗಿರುವೆ ಅಂತ ಆಚಾರ್ಯ ಕೃಪಲಾನಿ ಅವರಿಗೆ ಹೇಳ್ತಾರೆ. ಆಗ ಕೃಪಲಾನಿ ಅವರು ಹೇಳುತ್ತಾರೆ, ಅಂಬೇಡ್ಕರ್ ಅವರೇ, ಹಾಗಾದರೆ ಇನ್ನು ನಿಮ್ಮ ಖುಷಿ ಹೆಚ್ಚು ಕಾಲ ಉಳಿಯುವುದಿಲ್ಲ. ಯಾಕೆಂದರೆ ನಿಮ್ಮ ಜನರು ಬಡವರು, ಆಸೆಕೋರರು. ಮುಂದೊಂದು ದಿನ ಅವರು ತಮ್ಮ ಮತವನ್ನ ಮಾರಿಕೊಳ್ಳುತ್ತಾರೆ. ರಾಜಕಾರಣಿಗಳು ಅವರ ಮತವನ್ನ ಕೊಂಡುಕೊಂಡು ಸರ್ಕಾರವನ್ನ ಕಟ್ಟುತ್ತಾರೆ. ಆಗ ನೀವು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಿಮ್ಮ ಖುಷಿ ಬಹಳ ದಿನ ಉಳಿಯುವುದಿಲ್ಲ ಅಂತ ಆಚಾರ್ಯರು ಅಂಬೇಡ್ಕರ್ ಅವರಿಗೆ ಹೇಳ್ತಾರೆ. ಆಗ ಅಂಬೇಡ್ಕರ್ ಅವರು ಮರಳಿ ಹೀಗೆ ಹೇಳುತ್ತಾರೆ, ಆಚಾರ್ಯರೇ, ನೀವು ಹೇಳುತ್ತಿರುವುದು ನಿಜ, ನನ್ನ ಜನರು ಬಡವರು, ನೀವು ಮುಂದೊಂದು ದಿನ ಅವರ ಮತವನ್ನು ಕೊಂಡುಕೊಂಡು ಸರ್ಕಾರವನ್ನ ಕಟ್ಟುತ್ತೀರಿ, ಅದು ಕೂಡ ನಿಜ. ಆದರೆ ಯಾವಾಗ ನನ್ನ ಜನರಿಗೆ ತಮ್ಮ ಮತದ ಬಗ್ಗೆ ಅರಿವಾಗುತ್ತದೆಯೋ ಆಗ ನಿಮ್ಮಷ್ಟು ಭಿಕ್ಷಕರು ಮತ್ಯಾರು ಇಲ್ಲ ಅಂತ ಆಚಾರ್ಯರಿಗೆ ಹೇಳುತ್ತಾರೆ. ಸೊ ಇದರಿಂದ ತಿಳಿದು ಬರುವುದೇನೆಂದರೆ, ನಿಮ್ಮ ಮತವು ನಿಮ್ಮ ಮನೆಯ ಮಗಳಿದ್ದಂತೆ, ಅದನ್ನು ನೀವು ಮಾರಿಕೊಳ್ಳಬೇಡಿ. ಹಾಗೆ ನಮ್ಮ ಬಿಚಿಯವರು ಕೂಡ ಹೇಳುತ್ತಾರೆ, ಮತವನ್ನ ಹಾಗೂ ಮಗಳನ್ನ ಯೋಗ್ಯರಿಗೆ ಕೊಡಬೇಕಂತ. ಯಾಕೆ ಯೋಗ್ಯರಿಗೆ? ನೋಡಿ, ಮಗಳನ್ನ ಕೊಟ್ಟರೆ ಅವಳನ್ನು ಸರಿದೂಗಿಸಿಕೊಂಡು ಸಂಸಾರವನ್ನ ಚೆನ್ನಾಗಿ ನಡೆಸಿಕೊಂಡು ಹೋಗುವಂತಹ ಅಳಿಯ ನಮ್ಗೆ ಸಿಗ್ಬೇಕಂತಂದ್ರೆ ನಾವು ಯೋಗ್ಯನಾದಂತಹ ವರನಿಗೆ ನಾವು ನಮ್ಮ ಮಗಳನ್ನ ಕೊಡಬೇಕು. ಅದೇ ರೀತಿಯಾಗಿ ಮತವನ್ನ ಯಾಕೆ? ಯಾಕೆಂದರೆ ಮತವನ್ನ ಕೊಟ್ಟರೆ ಮುಂದೆ ಒಂದು ದಿನ ನಮ್ಮ ದೇಶವನ್ನ ನಡೆಸಿಕೊಂಡು ಹೋಗುವಂತಹ ಯೋಗ್ಯತೆ ಇರುವವನಿಗೆ ನಾವು ನಮ್ಮ ಮತವನ್ನ ಹಾಕಬೇಕು. ಸೊ ಇದೇ ಮೇ ಏಳಕ್ಕೆ ಎರಡನೇ ಹಂತದ ಮತದಾನ ನಮ್ಮ ಉತ್ತರ ಕರ್ನಾಟಕದಲ್ಲಿದೆ. ಸೊ ಪ್ರತಿಯೊಬ್ಬರು ಹೋಗಿ ಓಟನ್ನ ಮಾಡಿ, ಮತವನ್ನ ಹಾಕಿ. ನಮ್ಮ ಮತ ನಮ್ಮ ಹಕ್ಕು. Thank you.